Hello hi ಸ್ನೇಹಿತರೆ, ಕನ್ನಡದ bigg boss ಸೀಸನ್ ಹನ್ನೆರಡರ ಮನೆಯ ಸ್ಪರ್ಧಿಗಳ ಪ್ರಕಾರ ಈ ವಾರದ ಕಳಪೆ
Gilli ಕೊಡ್ತೀನಿ. Gilli ಕೊಡ್ತಾ ಇದ್ದೀನಿ.
Gilli ಅವರು ಕೊಡೋದಕ್ಕೆ ಇಷ್ಟ.
Gilli ಕೊಡ್ತೀನಿ.
Gilli ಕೊಡ್ತೀನಿ.
Gilli ಕೊಡ್ತಾ.
ಗಿಲ್ಲಿಗೆ.
Gilli ಅವರಿಗೆ ಈ ವಾರ ಕಳಪೆ ಪಟ್ಟ ಕಟ್ಟಿದ್ದು ಎಷ್ಟು ಸರಿ? ಕೆಳಗಿರುವ ಕಮೆಂಟ್ ಸೆಕ್ಷನ್ನಲ್ಲಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಿಮ್ಮ ಪ್ರಕಾರ ಈ ವಾರ bigg boss ಮನೆಯ ಕಳಪೆ ಯಾರು ಎಂದು ನಮಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಗಿಲ್ಲಿಗೆ ಮನೆಯವರಿಂದ ಕಳಪೆ ಪಟ್ಟ ಸಿಕ್ಕಿರೋದು ಅವರ ಅಭಿಮಾನಿಗಳಿಗೆ ಬೇಸರ ತರಿಸಿದೆ. ಆ ಕಾರಣ ಇಲ್ಲಿದೆ ನೋಡಿ. ಗಿಲ್ಲಿಗೆ ಕಳಪೆ ಪಟ್ಟ ಕೊಡಬೇಕು ಅಂತ ಬೆಳಗ್ಗಿನಿಂದಲೇ ಮನೆಯವರು ಪ್ಲಾನ್ ಮಾಡಿದ್ದರು. ಗಿಲ್ಲಿಗೆ ಈ ವಾರ ಮ್ಯಾನ್ ಹ್ಯಾಂಡ್ಲಿಂಗ್ ಸಹ ಮಾಡಲಾಗಿತ್ತು. ಅವರ ಲೆಟರ್ ಅನ್ನು ಕೂಡ ತ್ಯಾಗ ಮಾಡಿದ್ದರು. ಇವೆಲ್ಲದರ ಜೊತೆಗೆ ಮನೆಯನ್ನು ಎಂದಿನಂತೆ ಸಖತ್ ಎಂಟರ್ಟೈನಿಂಗ್ ಆಗಿ ಇಟ್ಟುಕೊಂಡಿದ್ದರು. ಆದರೂ ಗಿಲ್ಲಿಗೆ ಕಳಪೆ ಪಟ್ಟ ಸಿಕ್ಕಿದ್ದು ಸರಿಯಲ್ಲ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ವೀಕ್ಷಕರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ವಾರ Gilli ಅವರ ಮನೆಯ ಪ್ರದರ್ಶನ ಉತ್ತಮವೋ ಅಥವಾ ಕಳಪೆಯೋ? ಹಾಗೂ Bigg Boss ಮನೆಯ ನಿಜವಾದ ಈ ವಾರದ ಕಳಪೆ ಯಾರು ಎಂದು ಕೆಳಗಿರುವ ಕಮೆಂಟ್ ಸೆಕ್ಷನ್ನಲ್ಲಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ITech-Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.